ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ಮೂರು ದಿವಸದಿಂದ ತುಂಬಾ ಮಳೆ ಇದೆ. ಮಳೆ ಇರೋ ಕಾರಣ ವೆದರ್ ಅಂತೂ ಕೂಲಾಗಿ ತುಂಬ ಚಳಿ ಚಳಿಯಾಗಿದೆ ಅಲ್ವಾ? ಈ ಚಳಿ ಚಳಿ ವೆದರ್ಗೆ ಬಿಸಿ ಬಿಸಿಯಾಗಿ ಇನ್ಸ್ಟೆಂಟಾಗಿ ವಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಈ ವಡೆ ಮಾಡೋದಕ್ಕೆ ಯಾವುದೇ ಥರ ಬೇಳೆನ ನೆನೆಸೋ ಹಾಗಿಲ್ಲ, ನೆನೆಸು ಕಾಯೋ ಹಾಗಿಲ್ಲ, ಕಾದು ರುಬ್ಬೋ ಹಾಗೂ ಇಲ್ಲ. ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲೇ ಇನ್ಸ್ಟೆಂಟಾಗಿ ಈ ವಡೆನ ಮಾಡ್ಕೋಬೋದು. ಸಂಜೆ ಕಾಫಿ ಟೀ ಟೈಮ್ಗಾಗಿರ್ಬೋದು ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮ್ಗಾಗಿರ್ಬೋದು, ತುಂಬಾ ಖುಷಿ ಪಟ್ಟು ತಿಂತಾರೆ. ಡಿಫ್ರೆಂಟಾಗಿರುತ್ತೆ ಟೇಸ್ಟು, ಆರಾಮಾಗಿ ಮಾಡ್ಕೊಳ್ಳಿ. ಮೊದಲಿಗೆ ಈ ವಡೆ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ನಾನು ಈಗ ಮಾಡ್ತಾ ಇರೋದು ಮೂಲಂಗಿ ವಡೆ. ಸೊ ಈ ಮೂಲಂಗಿ ವಡೆ ವಡೆಗೆ ಮೊದಲಿಗೆ ಕಾಲು ಕೆ ಜಿ ಮೂಲಂಗಿನ ತೊಗೊಂಡಿದ್ದೀನಿ. ಆ ಕಾಲು ಕೆ ಜಿ ಮೂಲಂಗಿನ ನೀಟಾಗಿ ವಾಶ್ ಮಾಡಿಕೊಂಡು ಎಡ್ಜಸ್ ಎಲ್ಲ ಕಟ್ ಮಾಡಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ತೆಗ್ದು ತೆಗೆದಿಟ್ಟಿರೋವಂಥ ಮೂಲಂಗಿನ ತುರ್ಕೊತಾ ಇದ್ದೀನಿ. ಕೊಬ್ಬರಿ ತುರಿಯೋದ್ರಲ್ಲಿ ತುರ್ಕೊತಾ ಇದ್ದೀನಿ. ಈ ಥರ ಮೀಡಿಯಮ್ ಹೋಲ್ ಇರುತ್ತಲ್ಲ, ಇದರಲ್ಲಿ ತುರಿದಿಟ್ಕೊಳ್ಳಿ. ಮನೆಗೆ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರು ಅಂದಾಗ ಮನೇಲಿ ಒಂದು ಎರಡು ಮೂಲಂಗಿ ಇತ್ತು ಅಂದ್ರೂ ಕೂಡ ಇಮಿಡಿಯೇಟಾಗಿ ಇನ್ಸ್ಟೆಂಟಾಗಿ ಈ ವಡೆನ ಮಾಡ್ಕೊಡ್ಬೋದು. ಅಥವಾ ನಮಗೆ ಆಗಿರ್ಬೋದು, ಸಂಜೆ ಕಾಫಿ ಟೀ ಟೈಮ್ಗೆ ಆಗಿರ್ಬೋದು, ಯಾವುದಾದ್ರೂ ಒಂದು ಟೈಮಲ್ಲಿ ಏನಾದರೂ ತಿನ್ಬೇಕನ್ನಿಸ್ದಾಗ ಚಳಿಗೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು. ತುಂಬಾ ಈಸಿ. ಕೆಲವೊಂದು ರೆಸಿಪಿ ಮಾಡಬೇಕಂದ್ರೆ ಓ ಇದು ನೆನೆಸಿ ಇಷ್ಟೊತ್ತು ಮಾಡಬೇಕಲ್ವಾ ಅನ್ನೋದಕ್ಕಿಂತ ಈ ಥರ ಒಂದು ಇನ್ಸ್ಟೆಂಟಾಗಿ ಮಾಡ್ಬೋದು ಅಂದಾಗ ಯಾಕೆ ಮಾಡಬಾರ್ದು ಅಲ್ವಾ? ಸೊ ನೋಡಿ, ಈಗ ಮೂಲಂಗಿನ ನಾನು ತುರ್ಕೊತಾ ಇದ್ದೀನಿ. ಮನೇಲಿ ಒಂದು ಮೂರ್ನಾಲ್ಕು ಜನ ಇದ್ದಾರೆ ಅಂದರೆ ಕಾಲು ಕೆ ಜಿ ಮೂಲಂಗಿ ಸಾಕಾಗುತ್ತೆ. ಅಥವಾ ಒಂದು ಏಳೆಂಟು ಜನ ಇದ್ದಾರೆ ಅಂದಾಗ ಒಂದು ಅರ್ಧ ಕೆ ಜಿಯಷ್ಟು ಬೇಕಾಗುತ್ತೆ. ನೋಡಿಕೊಂಡು ತಗೋಬೇಕಾಗುತ್ತೆ ನೀವು. ಈಗ ನಾನು ಮೂಲಂಗಿನ ತುರಿತಾ ಹೋದಾಗ ಏನಾಗುತ್ತೆ, ಮೂಲಂಗಿಲಿ ನೀರಿನ ಅಂಶ ಇರುತ್ತೆ ಅಲ್ವಾ, ಸೊ ಸ್ವಲ್ಪ ನೀರು ಬಿಟ್ಕೊಳ್ತಾ ಹೋಗುತ್ತೆ. ಮೂಲಂಗಿನ ನಾಲ್ಕು ಮೂಲಂಗಿನ ತುರಿದು ಇಟ್ಕೊಂಡಿದ್ದೀನಿ. ಈಗ ತುರಿದು ಸೈಡ್ಗೆ ಇಟ್ಕೊಂಡಾದಮೇಲೆ ಇದಕ್ಕೆ ಬೇಕಾಗಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಆದಮೇಲೆ ಇಲ್ಲಿ ಹಸಿಮೆಣಸಿನ್ಕಾಯಿನೂ ಸಹ ಕಟ್ ಮಾಡ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಅಚ್ಕಾರದ ಪುಡಿನ ಬಳಸಬಹುದು, ಅಥವಾ ಅಚ್ಕಾರದ ಪುಡಿ ಹಸಿಮೆಣಸಿನ್ಕಾಯಿ ಎರಡನ್ನೂ ಕೂಡ ಈಕ್ವಲ್, ಅಂದರೆ ಇವೆರಡನ್ನೂ ಸಮ ಪ್ರಮಾಣದಲ್ಲಿ ಹಾಕಿ ಬಳಸಬಹುದು. ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಆದಮೇಲೆ ನೆಕ್ಸ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬೌಲ್ಗೆ ತುರಿದಿರೋಂಥ ಮೂಲಂಗಿನ ಹಾಕ್ಕೊಂಡು ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು, ಅದಾದ ನಂತರ ಸಣ್ಣಗೆ ಕಟ್ ಮಾಡಿರೋಂಥ ಹಸಿಮೆಣಸಿನ್ಕಾಯಿನೂ ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದ ನಂತರ ಇಲ್ಲಿ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವನ್ನ ನೀವು ಕಟ್ ಮಾಡಿ ಕೂಡ ಹಾಕಬಹುದು, ನಾನಿಲ್ಲಿ ಹಾಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ನಂತರ ಇಲ್ಲಿ ನಾನು ಖಾರದ ಪುಡಿನ ಬಳಸ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಇದು. ಆಲ್ರೆಡಿ ಹಸಿಮೆಣಸಿನ್ಕಾಯಿ ಕೂಡ ಬಳಸಿರೋದ್ರಿಂದ ಅಚ್ಚ ಖಾರದ ಪುಡಿನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಖಾರ ಖಾರ ಆದರೆ ತಿನ್ನೋದಕ್ಕಾಗಲ್ಲ. ಅದಾದ ನಂತರ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ದೊಡ್ಡ ಸ್ಪೂನಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಅಕ್ಕಿ ಹಿಟ್ಟು. ನೀವು ಅಂಗಡೀಲಿ ತಂದಿರೋ ಅಕ್ಕಿ ಹಿಟ್ಟನ್ನಾದರೂ ಬಳಸಬಹುದು, ಅಥವಾ ಮನೇಲೇ ಮಾಡಿರೋ ಅಕ್ಕಿ ಹಿಟ್ಟಿದ್ರೂ ಸಹ ಬಳಸಬಹುದು. ಒಂದು ನಾಲ್ಕರಿಂದ ಐದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ ನಂತರ ಇಲ್ಲಿ ಜೀರಿಗೆನ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನಷ್ಟು ಜೀರಿಗೆ. ಹಾಗೆ ಇದಕ್ಕೆ ನೆಕ್ಸ್ಟು ಒಂದೂವರೆ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿದಾದ ನಂತರ ನಾನಿಲ್ಲಿ ಫಸ್ಟು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಇದಕ್ಕೆ ಯಾವುದೇ ರೀತಿಯ ನೀರು ಕೂಡ ಒಂದು ಸ್ವಲ್ಪನೂ ಕೂಡ ನೀರು ಬಳಸೋ ಅವಶ್ಯಕತೆ ಇಲ್ಲ. ಬರೀ ಆ ಮೂಲಂಗಿಯಲ್ಲಿ ಇರುತ್ತಲ್ವ ನೀರಿನಂಶ, ಅದೇ ಸಾಕಾಗುತ್ತೆ. ಒಂದು ಸ್ವಲ್ಪನೂ ಕೂಡ ಒಂದು ಡ್ರಾಪ್ ಕೂಡ ನೀರನ್ನ ಬಳಸೋ ಅವಶ್ಯಕತೆ ಇಲ್ಲ. ನೋಡಿ, ಒಂದು ಚೂರು ಕೂಡ ನೀರು ಹಾಕದೆ ಕಲಿಸ್ಕೊತಾ ಇದ್ದೀನಿ. ನೋಡಿ, ಮೂಲಂಗಿ ಹಸಿಟ್ಟಿನೆಲ್ಲ ಹೇಗೆ ಹೀರ್ಕೊತ ಹೋಗ್ತಾ ಇದೆ ನೋಡಿ. ನೀರಿನಂಶ ಜಾಸ್ತಿ ಇದೆ ಅಲ್ವಾ ಮೂಲಂಗಿಲಿ, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟು ಹದವಾಗಿ ಕಲಿಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಬರುತ್ತೆ. ಇದಾದ ನಂತರ ನೋಡಿ, ಇಷ್ಟು ಕಾಣಿಸ್ತಿದೆ ಅಲ್ವಾ, ಈ ರೀತಿ ಕಲಿಸ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಇಟ್ಕೊಂಡು ತಟ್ಟಿ ತಟ್ಟಿ ನೀವು ಹಾಕೊಬೋದು. ಈಗ ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಕೂಡ ಕಾಯ್ತಾ ಇದೆ. ನೀವು ವಡೆ ತಟ್ಟೋದಕ್ಕೆ ಒಂದು ಬಟರ್ ಪೇಪರ್ ಮೇಲಾದರೂ ನೀವು ತಟ್ಕೊಬೋದು, ಅಥವಾ ಒಂದು ಕಾಟನ್ ಬಟ್ಟೆ ಮೇಲಾದರೂ ತಟ್ಟಿ ತಟ್ಟಿ ಹಾಕ್ಬೋದು. ಬಟ್ ನಾನಿಲ್ಲಿ ಕೈಯಲ್ಲಿ ತಟ್ಟಿ ಹಾಕ್ತಾಯಿದ್ದೀನಿ. ಮೊದಲು ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಹಿಟ್ಟನ್ನು ತೊಗೊಂಡು ಉಂಡೆ ಉಂಡೆ ಮಾಡ್ಕೊಂಡಿದ್ವಿ ಅಲ್ವಾ, ಆ ಹಿಟ್ಟನ್ನು ತೊಗೊಂಡು ನೋಡಿ ಈ ಥರ ತೆಳ್ಳಗೆ ತಟ್ಕೊಂಡು ಹಾಕ್ಕೊಂಡ್ರೆ ಆಯಿತು. ನಾನು ಇದು ಸ್ವಲ್ಪ ನಂಗೆ ಜಾಸ್ತಿ ಅಭ್ಯಾಸ ಇರೋದ್ರಿಂದ ಬೇಗ ಬೇಗ ಈ ಥರ ಕೈಯಲ್ಲೇ ತಟ್ಟು ಹಾಕ್ತಾಯಿದ್ದೀನಿ. ನೀವು ಅಭ್ಯಾಸ ಇಲ್ಲ ಅಂದರೂ ಒಂದು ಕಾಟನ್ ಬಟ್ಟೆ ಮೇಲಾಗಲಿ ಅಥವಾ ಬಟರ್ ಪೇಪರ್ ಮೇಲಾಗಲಿ ಈ ಥರ ತಟ್ಟಿ ತಟ್ಟಿ ಹಾಕ್ಕೊಬೋದು. ನೋಡಿ ಎಷ್ಟಾಗುತ್ತೋ ಅಷ್ಟು, ಅಂದರೆ ಒಂದು ಒಬ್ಬೆ ಬೇಯಿಸೋದಕ್ಕೆ ಎಷ್ಟು ವಡೆಗಳು ಇಡ್ಸುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ. ಈಗ ನಾನು ತಟ್ಟಿ ತಟ್ಟಿ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಎರಡು ಕಡೆಯೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಯಾಕಂದರೆ ಒಳಗಡೆ ಹಿಟ್ಟೆಲ್ಲ ಏನಿರುತ್ತೆ ಅದೆಲ್ಲ ಕಂಪ್ಲೀಟಾಗಿ ಬೇಯಬೇಕು. ಒಳಗಡೆ ಸಾಫ್ಟ್ ಇರಬೇಕು, ಮೇಲ್ಗಡೆ ಕರುಮ್ ಕುರುಮ್ ಅನ್ನೋ ಥರ ಇರಬೇಕು. ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎರಡು ಕಡೆನೂ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ತಾ ಹೋದರೆ ಪರ್ಫೆಕ್ಟಾಗಿ ಬೇಯುತ್ತೆ ವಡೆ. ಮೀಡಿಯಮ್ ಫ್ಲೇಮ್ನ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮೇಲ್ಗಡೆ ಎಲ್ಲ ಸೀದೋಗುತ್ತೆ, ಒಳಗಡೆ ಹಿಟ್ಟಿಟ್ಟು ಹಾಗೆ ಉಳ್ಕೊಂಬಿಡುತ್ತೆ. ಈ ಥರ ಕೈ ಆಡಿಸ್ಕೊಂಡು ತಿರುವಾಕೊಂಡು ತಿರುವಾಕೊಂಡು ಬೇಯಿಸ್ತಾ ಇದ್ದರೆ ನಿಮಗೆ ಮೂಲಂಗಿ ವಡೆ ಕಂಪ್ಲೀಟ್ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಸಖತ್ತಾಗಿರುತ್ತೆ. ನೋಡಿ, ವಡೆ ರೆಡಿ ಆಯಿತು. ಈಗ ಎಲ್ಲ ವಡೆನೂ ಅದೇ ರೀತಿ ತಟ್ಟು ಹಾಕ್ಕೊಂಡಿದ್ದೀನಿ. ಕೆಲವೊಂದು ವಡೆನ ನಾನು ಈ ಥರ ತಟ್ಟಿ ಮಧ್ಯದಲ್ಲಿ ಹೋಲ್ ಮಾಡಿ ಹಾಕ್ಕೊಂಡಿದ್ದೀನಿ, ತೂತು ವಡೆ ಟೈಪು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ತಟ್ಟು ಹಾಕ್ಕೊಂಡು ಎಲ್ಲ ಬೇಯಿಸ್ಕೊಂಡ್ರೆ ಮುಗೀತು. ಈ ಥರ ಸಾಸ್ ಜೊತೆಗೆ ನೆಂಚ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಬೊಂಬಾಟಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ಅಥವಾ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಯಾರೆಲ್ಲ ಲೈಕ್ ಮಾಡ್ತಾ ಇದ್ದೀರಾ ಅಥವಾ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ thank you, thank you, thank you so much.